ನಮಸ್ಕಾರ ವೀಕ್ಷಕರೇ. ಸೊ ಗುರುವರ್ದು ಒಂದು ರೀತಿ ಇದೊಂದು ಸ್ಪೆಷಲ್ ಒಂದು ಅನುಭವ. ಯಾಕಂದರೆ ರೆಗ್ಯುಲರಾಗಿ ಇದುವರೆಗೂ ಯಾರಿಗೂ ಈ ಥರದೊಂದು ಅನುಭವಗಳಾಗಿದೆಯೋ ಇಲ್ಲೋ, ತುಂಬ ರೇರು. ಆ ಥರದ್ದೊಂದು ಅನುಭವ ಒಂದು ಗುರುವರ ಕಡೆಯಿಂದ ನಾನು ತಿಳಿಸ್ತಾ ಇದ್ದೀನಿ. ಇದೊಂದು ವಿಡಿಯೋ ಫಸ್ಟು ನಾನು ಜಸ್ಟ್ ಸುಮ್ಮನೆ ಹಂಗೆ ಹಾಕಿರ್ತೀನಿ ನೋಡಿ, ಅದಾದ ಮೇಲೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಸೊ ಏನು ಈಗ ವಿಡಿಯೋ ನೋಡಿದ್ರಿ, ಇದು ತುಂಬ ಆಶ್ಚರ್ಯ ಆಯಿತು ನನಗೂ ಗುರುವರು ತೋರಿಸಿದಾಗ. ಬಟ್ ಇದನ್ನು ಡೈರೆಕ್ಟ್ ನಾನು ಅವರನ್ನೇ ಮಾತಾಡಿಸ್ತೀನಿ, ಏನಿದು ವಿಚಿತ್ರವಾದ್ದು ಒಂದು ರೀತಿ ಇದು ಘಟನೆ ಅದ್ರ ಬಗ್ಗೆ ಹೇಳಿದ್ರು, ಬಟ್ ನಿಮ್ಮ ಮುಂದೆ ನಾನು ಹೇಳಿಸ್ಬೇಕು ಅಂತ. ಸೊ ಅದು ಯಾವ ಥರದ್ದು ವಿಡಿಯೋ ಅದು, ಸೊ ಅದು ಎಲ್ಲಿ ಯಾವ ಸ್ಪಾಟ್ ಇದ್ದರೆ ಇಲ್ಲ ಅದ್ರ ಬಗ್ಗೆ ಇನ್ನೇನಾದರೂ ಡೀಟೇಲ್ಸ್ ಇತ್ತಂದರೆ ಡೈರೆಕ್ಟಾಗಿ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಹಾಂ ಸರ್, ನಮಸ್ಕಾರ ವೀಕ್ಷಕರೇ. ಈ ವಿಷಯ ಬಂದು ನಾನು ವಿದ್ಯೆ ಕಲ್ತಿದ್ದು ರೀಸೆಂಟಾಗಿ ನಾನು ಕೇರಳ ಸೈಡ್ ಹೋಗಿದೆ ಅಂತ ಹೇಳಿದೆ.
ಹ್ಞೂ
ಅದು ಕೇರಳ ಅಂತಂದರೆ ನಮಗೆ ಕೊಳ್ಳಿಮಲೈ ಸೇರುತ್ತೆ. ನಾನು ಅವತ್ತು ಕೇರಳ ಅಂತ ಹೇಳಿದ್ದು ಬಂದು ನಾನು ಕೊಳ್ಳಿಮಲೈ ಅಂತ ಅಂದ್ಬಿಟ್ಟು ಹೇಳಬೇಕಾಗಿತ್ತು.
ಹ್ಞೂ ಹ್ಞೂ
ಕೊಳ್ಳಿಮಲೈ ಕಡೆ ನಾನು ತಮಿಳ್ನಾಡು ಕೊಳ್ಳಿಮಲೈ ಅಂತ ಹೇಳ್ತಾರೆ. ಆ ಕಡೆಗೆ ಸಾಧು ಸಂತರುಗಳು, ಸಿದ್ಧಿ ಪುರುಷರುಗಳು ಜಾಸ್ತಿ ಇದ್ದರು.
ಹ್ಞೂ ಹ್ಞೂ
ನನಗೆ ಒಬ್ಬರು ಸಾಧಕನೇ, ಒಬ್ಬ ಅಗೋರಿನೇ ನನಗೆ ಅಲ್ಲಿಗೆ ಹೋಗೋದಕ್ಕೆ ನನಗೆ ಒಂದು ಸ್ಫೂರ್ತಿ ಆಗ್ತಾರೆ.
ಹ್ಞೂ
ಹೋಗಬೇಕು, ನೀವು ಕಷ್ಟಪಟ್ಟು ಹೋಗಿ ಕಷ್ಟಪಟ್ಟು ಮಾಡ್ಕೊಂಡು ಬನ್ನಿ ಏನಾದರೂ.
ಹ್ಞೂ
ಯಾಕಂದರೆ ಇವತ್ತಿನ ಜನ್ರೇಷನ್ಗೆ ಶಕ್ತಿ ಇದ್ದರೆ ನಾವು ಏನಾದರೂ ಕೆಲಸ ಕರೆಕ್ಟಾಗಿ ಆದರೆ ಮಾತ್ರ ವ್ಯಾಲ್ಯೂ ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲಾಂದರೆ ಕಾರಣ ಇಲ್ಲದೆ ನಾವೇನಾದರೂ ದುಡ್ಡು ತೊಗೊಳ್ತೀವಿ ಅಂತಂದಾಗ, ಅಥವಾ ಅವಶ್ಯಕತೆಗಿಂತ ಜಾಸ್ತಿ ದುಡ್ಡು ತೊಗೊಳ್ತೀವಿ ಅಂತಂದಾಗ, ಯಾವುದು ಕೆಲಸ ಆಗದಿದ್ದಾಗ ನಾವು ತುಂಬ ಪ್ರಾಬ್ಲಮ್ಗೆ ಆಗ್ಬಿಡುತ್ತೆ.
ಹ್ಞೂ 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 ಹೌದು,
ನಮಗೆ ಜನ ನೊಂದ್ಕೊಳ್ಳಂಗೆ ಆಗ್ಬಾರ್ದು. ಸಿದ್ಧಿ ಕರೆಕ್ಟಾಗಿರಬೇಕು ಕೈಯಲ್ಲಿ ಅಂತ ಹೇಳಿ.
ಹ್ಞೂ ಹ್ಞೂ
ಆ ಟೈಮಲ್ಲೇ ನನಗೆ ಆ ಕೊಳ್ಳಿಮಲೈನ ರೆಫರ್ ಮಾಡ್ತಾರೆ. ನಾನು ಅಲ್ಲಿಗೆ ಹೋಗ್ತೀನಿ.
ಹ್ಞೂ
ಅಲ್ಲಿ ಅಡ್ರೆಸ್ಗಳು ಗೊತ್ತಿರಲ್ಲ.
ಹ್ಞೂ
ನನಗೊಬ್ಬರು ತಮಿಳರು ಒಬ್ಬರು ನನಗೆ ಸ್ನೇಹಿತರಿರ್ತಾರೆ. ಅವ್ರ ಮುಖಾಂತರ ಅವ್ರನ್ನ ಸಹಾಯ ತೊಗೊಂಡೆ.
ಹ್ಞೂ
ನಾನು ಒಂದು 2-3 ತಿಂಗಳವರೆಗೂ ನಾನು ಅಲ್ಲೇ ಇದ್ದುಬಿಟ್ಟಿರ್ತೀನಿ.
ಹ್ಞೂ
ಆ ಟೈಮಲ್ಲಿ ನಾನು ಇವಾಗ ಏನು ಆ ವಿಡಿಯೋ ನಾನು ನೀವು ವೀಕ್ಷಕರು ನೋಡಿದ್ರಲ್ಲ, ನನಗೆ ವಿದ್ಯೆನ ಒಂದೇ ಒಂದು ವಿದ್ಯೆ ಸರ್.
ಹ್ಞೂ
ನಾನು ಇವತ್ತು ಏನು ನೆಗೆಟಿವ್ ನನ್ನ ತುಂಬ ಕೂದಲಲ್ಲೇ ಒಂದು ಬೆಣ್ಣೆಲಿ ಕೂದಲೆತ್ತಂಗೆ ನೀಟಾಗಿ ನೆಗೆಟಿವ್ ಪ್ರಾಬ್ಲಮ್ಗಳನ್ನ ಅದೊಂದು ದಿಗ್ಬಂಧನೆ ಮುಖಾಂತರ ತೆಗೆದುಕೊಡ್ತೀನಿ ಅಥವಾ ಅದನ್ನು ಗುಣ ಮಾಡ್ತಾಯಿದ್ದೀನಿ ಅನ್ನೋದಕ್ಕೆ ಏನು ಕಾರಣ ಆಗ್ತದೆ ಆ ಸಿದ್ಧಿ ಅಥವಾ ಆ ವಿದ್ಯೆನ ಧಾರೆ ಎರೆದು ಕೊಟ್ಟವ್ರ guru ಏನಿದ್ರಲ್ಲ, ಆ guru ಅವರ ಇವರು ಆ guru ಆಗ್ತಾರೆ.
ಹ್ಞೂ ಹ್ಞೂ
ಈಗ ವಿಡಿಯೋ ನೋಡಿದ್ದು ನಮ್ಮ guru ಅವರು guru.
ಓಕೆ, ನಿಮ್ಮ guru ಯಾರಿದ್ದಾರೆ ಅವ್ರ ಗುರುಗಳು ಇವರು.
ಹೌದು.
ಹ್ಞೂ
ಇವರು ಇವತ್ತಿಗೂ ಅದೃಶ್ಯ ರೂಪದಲ್ಲಿ ಎಲ್ಲಿ ಓಡಾಡ್ತಾರೆ, ಎಲ್ಲಿರ್ತಾರೆ ಅನ್ನೋದು ಗೊತ್ತಾಗಲ್ಲ ಸರ್ ಯಾರಿಗೂ.
ಸೊ ಫಿಸಿಕಲಿ ಬಾಡಿ ಸಮೇತ ಅದೃಶ್ಯ ಆಗ್ತಾರೆ ಇವರು.
ಹಾಂ, ಹೌದು.
ಸೊ ಆಲ್ಮೋಸ್ಟ್ ಇವಾಗ ನಮಗೆ ನಾನು ಯಾಕಂದರೆ ಕೆಲವೊಂದಷ್ಟು ಈಗ ಎಡಿಟಿಂಗಲ್ಲಿ ಕೆಲವೊಂದಷ್ಟು ಏನೋ ಟ್ರಿಕ್ಸ್ಗಳನ್ನ ಯೂಸ್ ಮಾಡಿರ್ತಾರೆ.
ಹೌದು ಹೌದು
ಬ್ಯಾಕ್ಗ್ರೌಂಡಲ್ಲಿ ಏನೋ ಗ್ರೀನ್ ಮ್ಯಾಟ್ ಮಾಡಿ ಶೂಟಿಂಗ್ ಮಾಡಿ ಅದಾದಮೇಲೆ ಈ ಥರ ಏನೋ ಒಂದು ಎಫೆಕ್ಟಲ್ಲಿ ಏನೋ ಆಗಿದೆ ಅನ್ನೋ ಥರ ನಮ್ಮ ಈಗ ಟೆಕ್ನಿಕಲ್ಲಿ ನಾವು ಅಬ್ಸರ್ವ್ ಮಾಡ್ಬೋದು.
ಹೌದು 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 ಹೌದು
ಕೆಲವರಿಗೆ ಎಡಿಟಿಂಗ್ ಸೆನ್ಸ್ ಚೆನ್ನಾಗಿರೋರಿಗೆ ಇದನ್ನೆಲ್ಲ ಹಿಂಗೆ ಮಾಡ್ಬೋದು ಅಂತ ಅನಿಸುತ್ತೆ.
ಹೌದು ಹೌದು.
ಬಟ್ ನಾನು ಅಬ್ಸರ್ವ್ ಮಾಡಿದ್ದು ಆ ವಿಡಿಯೋದಲ್ಲಿ ಆ ಫಸ್ಟ್ ಆ ಗೋಡೆ ಮೇಲೆ ಅವ್ರದ್ದೊಂದು ಶ್ಯಾಡೋ ನೀಟಾಗಿ ಬಿತ್ತು.
ಶ್ಯಾಡೋ ಬರುತ್ತೆ. ಹೌದು.
ಬಟ್ ಅವರು ವ್ಯಕ್ತಿ ಮಾಯ ಆಗ್ತಾ ಇದ್ದಂಗೆ ಆ ಶ್ಯಾಡೋನೂ ಮಾಯ ಆಗಿದೆ.
ಹೌದು
ಬಟ್ಟು ನಾವು ಗ್ರೀನ್ ಮ್ಯಾಟಲ್ಲಿ ಮಾಡಬೇಕಾದ್ರೆ ವ್ಯಕ್ತಿಗೆ ಏನಿದ್ದಾರೆ ವ್ಯಕ್ತಿಗೆ ಮಾತ್ರನೇ ನಾವು ಬ್ಯಾಕ್ಗ್ರೌಂಡಲ್ಲಿ ಏನು ಬೇಕೋ ಕೊಡ್ಬೋದು, ವ್ಯಕ್ತಿನ ನಾವು ತೋರಿಸ್ಬೋದು, ಮಾಯ ಮಾಡಿಸ್ಬೋದು, ಅಲ್ಲಿ ತೆಗಿಬೋದು.
ಹೌದು
ಬಟ್ ವ್ಯಕ್ತಿದು ಶ್ಯಾಡೋ ಗ್ರೀನ್ ಮ್ಯಾಟ್ ಮೇಲೆ ಸಿಗಲ್ಲ.
ಹೌದು ಹೌದು
ಯಾಕಂದರೆ ವ್ಯಕ್ತಿದು ಶ್ಯಾಡೋ ಗ್ರೀನ್ ಮ್ಯಾಟಲ್ಲಿ ಬಿತ್ತಂದರೆ ಅದು ಕ್ರೋಮೋನೂ ಆಗಲ್ಲ, ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡೋಕ್ಕೂ ಆಗಲ್ಲ, ಅದು ಡಿಸ್ಟರ್ಬ್ ಆಗುತ್ತೆ.
ಹೌದು. ಆಗಲ್ಲ. ಹೌದು
ಬಟ್ ವ್ಯಕ್ತಿನ ತೆಗಿಬೋದು. ಬಟ್ ಇಲ್ಲಿ ಶ್ಯಾಡೋ ಇರೋದ್ರಿಂದ ಇದು ಗ್ರೀನ್ ಮ್ಯಾಟ್ ಅಲ್ಲ.
ಹೌದು ಹೌದು ಹೌದು
ಟೆಕ್ನಿಕಲಿ ನಮ್ಮ ಒಂದು ಅಬ್ಸರ್ವೇಷನಲ್ಲಿ ಈ ಗ್ರೀನ್ ಮ್ಯಾಟಲ್ಲಿ ನಾವು ಶ್ಯಾಡೋನ ಇಟ್ಕೊಂಡು ಈ ಥರ ಒಂದು ಎಡಿಟಿಂಗ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಇದು ಒರಿಜಿನಲ್ ಥರ ಫೀಲಿಂಗ್ ಇದೆ.
ಹೌದು
ಅದು ಒರಿಜಿನಲ್ ಈ ಥರದ್ದೊಂದು ಅನುಭವ ಅದು ನಮಗೆ ಅನಿಸ್ತಾ ಇದೆ.
ಹೌದು ಸರಿ, ಇಲ್ಲಿ ಹೋಗೋದಕ್ಕೂ ಮುಂಚೆನೇ ನಾನು ಈ ವಿಡಿಯೋನ ನೋಡಿದ್ದೆ.
ಹ್ಞೂ
ಇದು ತಮಿಳ್ನಾಡಲ್ಲಿ ಒಂದು ಟೈಮಲ್ಲಿ ತುಂಬ ಫೇಮಸ್ ಆದರು ಇವರು.
ಹ್ಞೂ ಹ್ಞೂ
ಇವಾಗ ಈ ಗುರುಗಳು ನೋಡಿದ್ರಲ್ಲ ನಾವು, ಇವರು ಭಯಂಕರ ಫೇಮಸ್ ಆದರು ಆ ಕಡೆ ಎಲ್ಲ. ನಾನು ಯಾವ ಮಟ್ಟಿಗೆ ಅಂತಂದರೆ ಕೆಲವೊಂದು ವರ್ಗ ಇದು ಸಾಧ್ಯ ಇಲ್ಲ, ಈಗ ಇನ್ನೊಬ್ಬರು ಹೇಳ್ತಾರೆ ಅದು ನಂಬಕ್ಕಾಗ್ತಾ ಇಲ್ಲ, ಅದು ಅಸಾಧ್ಯವಾದ ವಿದ್ಯೆ ಅಂತ.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಪ್ರೆಸ್ನವರು, TV ಚಾನಲ್ಗಳು ಎಲ್ಲರೂ ಕೂಡ ಅವರನ್ನು ಅವ್ರ ವಿಡಿಯೋ ನೋಡಿದಾಗ ಎಲ್ಲರೂ ನಂಬಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾಕಂದರೆ ಗ್ರಾಫಿಕ್ಸ್ ಅಂತ ಬಂದಾಗ ಆ ಫೀಲ್ಡಲ್ಲಿರೋಂಥವ್ರಿಗೆ ನೀಟಾಗಿ ಗೊತ್ತಾಗ್ಬಿಡುತ್ತೆ ಫೇಕಾ ನಿಜನಾ ಅಂತ ಹೇಳ್ಬಿಟ್ಟು.
ಹೌದು, ಗೊತ್ತಾಗುತ್ತೆ, ಅದರಲ್ಲಿ ಕಾಣಿಸುತ್ತೆ. ಹ್ಞೂ
ಆ ಥರ ಆ ಜ್ಞಾನಿ ಏನಿದಾರಲ್ಲ ಸರಿ, ಈ ಎಪಿಸೋಡ್ ಯಾವಾಗ ಬಂತು, ಇದು ತಮಿಳ್ನಾಡಲ್ಲಿ ಯಾವಾಗ ಫೇಮಸ್ ಆಯಿತು, ಕೊಳ್ಳಿ ಮಲೆಯಲ್ಲಿ ಈ ಥರ ಬೆಟ್ಟ ಗುಡ್ಡದಲ್ಲಿ ಜೀವಂತ ವ್ಯಕ್ತಿ ಅದೃಶ್ಯವಾಗ್ತಾರೆ, ಈ ಥರೊಂದು ವ್ಯಕ್ತಿಗಳ ಅಂಡರಲ್ಲಿ ಇಷ್ಟು ಜನ ವಿದ್ಯಾಭ್ಯಾಸ ಕಲ್ತ್ಕೊಂಡಿದ್ದಾರೆ, ಇಂಥ ಗುರುಗಳು ಅವ್ರ ಕೆಳಗಡೆ ಇದ್ದಾರೆ ಅಂತೆಲ್ಲ ಗೊತ್ತಾದ್ಮೇಲೆ ಇವರು ಅದಾದಮೇಲೆ ಕಾಣಿಸ್ಲಿಲ್ಲ ಸರ್ ಎಲ್ಲೂ.
ಹ್ಞೂ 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 ಇದೇ ಲಾಸ್ಟ್.
ಅದೇ ಲಾಸ್ಟು. ಇವತ್ತಿಗೂ ಅದೃಶ್ಯವಾಗೇ ಇರ್ತಾರೆ. ಬಟ್ ನನಗೆಲ್ಲೂ ಕಾಣಿಸ್ತಾ ಇಲ್ಲ ಅಂತಲೇ ಇವತ್ತಿಗೂ ಯಾರೇ ಕೇಳಿದ್ರು ಅವ್ರು ಮಾತಾಡೋದು ಇಷ್ಟೇನೆ.
ಓಕೆ. ಹ್ಞೂ ಸೊ ಅವ್ರನ್ನ ಕಾಂಟ್ಯಾಕ್ಟ್ ಅಂದರೆ ಯಾರಾದರೂ ಇವಾಗ ಅವ್ರ ಶಿಷ್ಯಂದರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂದರೆ ಅದು ಯಾವುದೋ ಒಂದು ಸ್ವರೂಪದ ಅಂದರೆ ಬಾಡಿ ವಿತ್ ಬಾಡಿನೋ.
ಹಾಂ, ಮಾಡ್ತಾರೆ ಸರ್. ಹೌದು. ಅಂದರೆ ಇವ್ರಿಗೆ, ಈ ಗುರುಗಳಿಗೆ ಈಗ ನೋಡಿದ್ರಲ್ಲ, ವಿಡಿಯೋ ನೋಡಿದ್ರಲ್ಲ, ಈ ಗುರುಗಳಿಗೆ ಇಷ್ಟ ಶಿಷ್ಯ ಯಾರಿರ್ತಾರೆ ನೋಡಿ, ಬಲಗೈಯ ಅಥವಾ ಎಡಗೈಯ ಆ ಥರ ಶಿಷ್ಯಂದ್ರು ಯಾರಿರ್ತಾರೆ, ತುಂಬ ಇಷ್ಟಪಡುವಂಥ ಶಿಷ್ಯಂದರು, ಅವ್ರಿಗಾಗಲಿ ಅವ್ರಿಗೆ ಯಾರಿಗಾದ್ರೂ ಇವ್ರ ಜೊತೆ ಕಮ್ಯುನಿಕೇಷನ್ ಇರ್ಬೋದು.
ಹಾಂ. ಹ್ಞೂ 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 ಹ್ಞೂ
ಬಟ್ ಎಲ್ಲರಿಗೂ ಇಲ್ಲ ಅಂತಾರೆ ನಾನು ಊಹೆ ಮಾಡ್ತೀನಿ ಸರ್.
ಹ್ಞೂ ಹ್ಞೂ
ಯಾಕಂದರೆ ಅದೇ ಥರನೇ ಮಾತಾಡ್ತಾರಿಲ್ಲ ನಾನು.
ಹ್ಞೂ ಹ್ಞೂ ಓಕೆ.
ಅವ್ರು ಇವ್ರು ಈ ಥರ ಒಂದು ಬ್ಯಾಕ್ಗ್ರೌಂಡ್ ಇದೆ ಅಂತ ಗೊತ್ತಾದ್ಮೇಲೆ ನಾನು ಅಲ್ಲಿ ಹುಡ್ಕೊಂಡು ಹೋದಂಗೆ ಆಗಿತ್ತು.
ಹ್ಞೂ
ಆ ಜಾಗದೆಲ್ಲ ಗೊತ್ತಾದ್ಮೇಲೆ ಕೆಲವೊಂದು ಒಂದು ಕಾಂಟ್ಯಾಕ್ಟ್ ಮುಖಾಂತರ, ಕೆಲವೊಬ್ಬರು ಸಜೆಷನ್ ಮುಖಾಂತರ, ಅವ್ರು ಕೊಟ್ಟಿದ್ದ ಕಾಂಟ್ಯಾಕ್ಟ್ ಮುಖಾಂತರ ನಾನು ಅಲ್ಲಿ ಹೋಗಿ ವಿದ್ಯಾಭ್ಯಾಸ ಕಲಿಕೆ ನನಗೆ ತುಂಬ ಈಸಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಈ guru ನಮ್ಮ guru ಹತ್ರ ಹೇಳಿದ್ದು ಒಂದೇ, ನಮ್ಮ guru ನನಗೆ ಹೇಳಿದ್ದು ಒಂದೇನೆ. ಈ guru ಅನ್ನೋದು ಮಹತ್ವ ಎಷ್ಟು ಮುಖ್ಯ ಅಂತಂದರೆ, ಕೆಲವರು ಫೋನ್ ಮಾಡ್ತಾರೆ ಸರ್, ನನಗೂ ಫೋನ್ ಮಾಡಿ ಹೇಳ್ತಾರೆ, ಸರ್ ಇಂಥದ್ದೊಂದು ಮಾಡ್ತಾಯಿದ್ದೀರಾ, ಅಂಥದ್ದೊಂದು ಮಾಡ್ತಾಯಿದ್ದೀರಾ, ಇದನ್ನ ಹೇಳ್ಕೊಟ್ಬಿಡಿ, ಅದನ್ನು ಹೇಳ್ಕೊಟ್ಬಿಡಿ. ಅಂದರೆ ಇಲ್ಲಿ ಹೆಂಗೆ ಅಂತಂದರೆ ಸರ್, ವಿದ್ಯಾ ಅಥವಾ ಒಂದು ವಿದ್ಯೆ ಅಥವಾ ಒಂದು ಶಕ್ತಿ ಸಂಪಾದನೆ ಮಾಡಬೇಕು, ಮಂತ್ರ ಬೇಕು ಅಂತಂದರೆ ಇದು ಪುಕ್ಸಟೆಯಿಂದ ಬರೋದಂತಲ್ಲ. ಯಾಕಂದರೆ ಸರ್, ಮುಂಚೆ ಹೆಂಗೆ ಅಂತಂದರೆ, ನಾವು ಒಂದು ನವರಾತ್ರಿ ಅಂತ ಬಂದಾಗ, ಒಂದೊಂದು ಟೈಮ್ಗಳು ಗುಪ್ತ ನವರಾತ್ರಿ ಅಂತ ಬಂದಾಗ ಸಿದ್ಧಿ ಸಾಧನೆಗಳು ಅಥವಾ ಹೋಮಗಳೇನೋ ಮಾಡಿದಾಗ ಕೆಲವು ಜನಗಳಿಗೆ ಸಜೆಸ್ಟ್ ಮಾಡ್ತಾಯಿದ್ವಿ, ಸಜೆಷನ್ ಮಾಡ್ತಾಯಿದ್ವಿ, ನೀವು ಮಾಡ್ಕೊಳ್ಳಿ, ಇದನ್ನು ಮಾಡಿ, ಇದನ್ನು ಮಾಡಿ ಅಂತ ಹೇಳ್ತಾ ಇದ್ವಿ. ಅದಾದಮೇಲೆ ನಾವು ಮಾಡೋದು ನಿಲ್ಲಿಸಿದ ಕಾರಣನೇ ಯಾಕೆ ಅಂತಂದರೆ, ನಾನು ಇಂಥ ಜಾಗಕ್ಕೆ ಹೋಗಿ ಬಂದಮೇಲೆ ಅದಕ್ಕೆ ಮಹತ್ವ ಹೆಂಗೆ ಅಂತ ಗೊತ್ತಾಯ್ತು ನನಗೆ. ಜನ ಇವತ್ತವರೆಗೂ ಅರ್ಥ ಮಾಡ್ಕೊಳ್ತಾರೆ, ಸ್ವಂತ ಶ್ರಮದಿಂದಲೇ ನಾವು ಪಡಿಬೇಕು, ನಾವು ಕಷ್ಟಪಡಬೇಕು. ಇಲ್ಲಿ ಸರ್ ಎಲ್ಲನೂ ಬಿಡಬೇಕು, ಪ್ರತಿಯೊಂದೂ ಮನೆ ಮಠ ಎಲ್ಲ, ದುಡ್ಡು ಕಾಸು, ಮನೆ ಬಂಗ್ಲೆ, ಏನೇ ಎಲ್ಲ ಏನೇನು ಆಸೆ ಆಕಾಂಕ್ಷೆಗಳಿದಾವಲ್ಲ ಎಲ್ಲ ಬಿಟ್ಟು ನಾವು ಅಲ್ಲಿ ಹೋದರೆ ಮಾತ್ರ ಏನಾದರೂ ಒಂದು ಸಣ್ಣದಾದರೂ ಒಂದು ನೊಣನ ಓಡ್ಸೋಕ್ಕಾದ್ರೂ ಒಂದು ಸಂಪಾದನೆ ಮಾಡ್ಕೊಂಡು ಬರ್ಬೋದು ಅನ್ನೋದು. ನಾನು ಯಾಕೆ ಇದನ್ನು ಓಪನ್ ಆಗಿ ಇದು ಕೊಳ್ಳಿಮಲೆನೇ ಇಲ್ಲೇ ನಾನು ಹೋಗಿ ಬಂದಿದ್ದು ಅಂತಂದರೆ, ಎಷ್ಟೋ ಜನಕ್ಕೆ ಇವತ್ತು ವಿದ್ಯೆ ಕಲಿಬೇಕು, ನಾನು ಚೆನ್ನಾಗಿ ಆಗಬೇಕು ಅನ್ನೋದು ಎಷ್ಟೋ ಆಸೆ ಇರುತ್ತೆ. ಅವರು ಹೋಗ್ಬೋದು, ಬೇಕಾದ್ರೆ ಟ್ರೈ ಮಾಡ್ಬೋದು, ಕಾಣಿಸೋದು ಕಷ್ಟ, ತುಂಬ ಕಷ್ಟಕರವಾದ ಜಾಗ ಅದು. ಅಲ್ಲಿ ಹುಡ್ಕೋದು ಅಷ್ಟು ಸುಲಭ ಅಲ್ಲ. ಎಷ್ಟೋ ಹಳ್ಳ ದಿಣ್ಣೆಗಳಿದಾವೆ, ಎಷ್ಟೋ ತಗ್ಗು ಪ್ರದೇಶಗಳು, ಗುಹೆಗಳಿರ್ಬೋದು, ಎಂಥ ಹುಳ ಉಪ್ಪಟೆಗಳಿರ್ಬೋದು, ಯಾವ ಥರ ಪ್ರಾಬ್ಲಮ್ ಆಗುತ್ತೆ, ಜೀವಕ್ಕೆ ಹಾನಿ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಒಟ್ಟಲ್ಲಿ ಅವ್ರ ರಿಸ್ಕಿಂದ ಅವ್ರು ಹೋಗ್ಬೇಕು. ಇದೇನು ನಾನು ಸಜೆಸ್ಟ್ ಮಾಡ್ತಿರೋದಲ್ಲ.
ಸೊ ರಿಸ್ಕ್ ಇದೆ.
ಹಾಂ, ರಿಸ್ಕ್ ಇದೆ. ಬಟ್ ಈ ಥರ ಗುರುನ ಪಡ್ಕೊಂಬಂದೆ ನಮ್ಮ ಪುಣ್ಯ ಅಂತ ಹೇಳ್ಕೊತೀನಿ. ಇವ್ರು ಎಷ್ಟೋ ನಮಗೆ ಗೈಡೆನ್ಸ್ ಕೊಟ್ಬಿಟ್ಟು ಬಂದಿದೆ ಸರ್, ಇಂಥ ಗುರುನ ಪಡ್ಕೊಳ್ಳೋದಕ್ಕೆ. ಈ ಥರ ನೀನು ಇದೇ ಥರ ವಿದ್ಯೆ ಮಾಡ್ಕೋಬೇಕು, ನೀನು ಈ ವಿದ್ಯೆನ ಸಂಪಾದನೆ ಮಾಡಿದ ತಕ್ಷಣ ನೀನು ಫಸ್ಟು ಹೋಗಿ ನಿನ್ನ ಮನೆಗೆ ನೀನು ಟ್ರಯಲ್ ನೋಡು ಅಂತ. ಆಗಲೇ ನಾನು ನಮ್ಮ ತಾಯಿ ಮೇಲೆನ ನಾನು ಈ ವಿದ್ಯೆ, ಇವ್ರು ಹೇಳ್ಕೊಟ್ಟಿದ್ದ ವಿದ್ಯೆನ ನಾನು ಅವ್ರ ಮೇಲೆ ಟ್ರಯಲ್ ನೋಡಿದ್ದು ಫಸ್ಟ್. ಅದಾದಮೇಲೆ ಸಕ್ಸಸ್ ಆದಮೇಲೆ ನಾನು ಹೊರಗಡೆ ಜನಕ್ಕೆ ತಂದಿದ್ದು. ಯಾಕಂದರೆ ಒಬ್ಬ ಸೈಂಟಿಸ್ಟ್ ಆಗಲಿ ಅಥವಾ ಮೆಡಿಸನ್ ಏನೋ ಕಂಡುಹಿಡಿಬೇಕಂದ್ರೆ ಆ ಪ್ರಾಣಿಗಳ ಮೇಲೆ ಪ್ರಯೋಗ ಮಾಡ್ತಾನೆ.
ಪ್ರಯೋಗ ಮಾಡಬೇಕು,
ಅದು ತನ್ನ ಯಾವುದೇ ಒಂದು ಫ್ಯಾಮಿಲಿಗೆ ಮಾಡಲ್ಲ, ಏನೋ ಕಳ್ಕೊಂಬಿಡ್ತಾನೆ ಅನ್ನೋ ಬೈಕೆ. ಬಟ್ ನಾನು ಆ ಥರ ಯೋಚನೆ ಮಾಡಿದ್ರೆ ಜನಕ್ಕೇನೂ ಆಗಬಾರ್ದು, ಅಥವಾ ಜನಕ್ಕೆ ಟ್ರಯಲ್ ನೋಡೋಕೆ ಮುಂಚೆ ನನ್ನ ಮನೇಲಿ ಯಾರಿಗಾರು ಮಾಡಬೇಕು ಅಂತೇಳಿ ನನ್ನ ತಾಯಿ ನಾನು ಮಾಡ್ಕೊಂಡು ಬಂದಿದ್ದೀನಿ ಏನೋ ಅಂತ ಒಂದು ಸ್ಫೂರ್ತಿ ನನಗೆ ಆ ಹುಮ್ಮಸ್ಸು ತುಂಬಿದ್ದಕ್ಕೆ ನಾನು ಇವತ್ತು ನೆಗೆಟಿವ್ಗಳನ್ನ ಅಥವಾ ಏನಾದರೂ ಬ್ರಹ್ಮರಾಕ್ಷಸನವರೆಗೂ ಇವತ್ತವರೆಗೂ ಸಣ್ಣ ಪುಟ್ಟ ಮೋಹಿನಿ ಆಗಿರ್ಬೋದು ಅಥವಾ ಬ್ರಹ್ಮರಾಕ್ಷಸನಾಗಿರ್ಬೋದು ಅಥವಾ ಪಿಶಾಚಿಗಳ, ರಕ್ತ ಪಿಶಾಚಿಗಳಾಗಿರ್ಬೋದು, ಇವುಗಳನ್ನೆಲ್ಲ ಹಿಡಿಬೇಕು ಅಥವಾ ಬಂಧಿಸಬೇಕು ಅಥವಾ ಆಗ್ತಾ ಇದೆ ಅಂತಂದರೆ ಅದು ಇವಾಗಿಂದ ಬಂದಿದ್ದ ವಿದ್ಯೆಗಳು. ನೀವು ನೋಡ್ತಾ ಇದ್ದೀರಾ, ಮುಂಚೆ ಎಲ್ಲ ಇಷ್ಟು ಸ್ಟ್ರಾಂಗಾಗಿ ನಾನು ಮಾಡ್ಕೊಂಬಂದಿದ್ದಲ್ಲ ಕೆಲಸಗಳನ್ನ, ಈಗ ಒಂದು ವರ್ಷದಿಂದ ಮಾಡ್ಕೊಂಡ್ಬಿಡ್ತಾ ಇರೋದು ಕೆಲಸನೇ ತುಂಬ ಸ್ಟ್ರಾಂಗ್ ಆಗಿರೋದು. ಇದೇ ರೀತಿ ರಿಸ್ಕ್ ಎತ್ಕೊಂಡು ಬಂದಿರೋಂಥ ಕೆಲಸಗಳು ಮಾಡ್ಕೊಂಡು ಮಾಡ್ಕೊಂಡು ಬಂದಿರೋದು ಕಾರಣನೇ ಈ guru ಅಂತೇಳಿ ಇವ್ರ ಬಗ್ಗೆ ಒಂದು ಹೇಳೋಣ, ಎಲ್ಲರಿಗೂ ತಿಳಿಸೋಣ.
ಸೂಪರ್.
ಅದಕ್ಕೋಸ್ಕರ
ತುಂಬ ಚೆನ್ನಾಗಿದೆ ಇದು. ಲಾಸ್ಟ್ ಅದು ವಿಡಿಯೋ ಶೂಟಿಂಗ್ ಆಗಿದ್ದು ಯಾವಾಗ, ಯಾರು ಶೂಟಿಂಗ್ ಮಾಡಿದ್ರು
ಸರ್? ಇದು ಸುಮಾರು ಒಂದು 10-15 ವರ್ಷ ಆಗೋಗಿದೆ ಸರ್. 15 ವರ್ಷ ಹತ್ತತ್ರ ಆಗೋಗಿದೆ ಇದು. ಇವತ್ತವರೆಗೂ ಇವ್ರ ಹೆಸರು ಇನ್ನೂ ಚಾಲ್ತಿಲಿದೆ.
ಬಟ್ ಅವರ ಶಿಷ್ಯಂದ್ರಿಗೆ ಈ ವಿದ್ಯೆಗಳು ಗೊತ್ತಿದೆಯಾ?
ಅವ್ರನ್ನ ಇವತ್ತಿಗೂ ನೆನೆಸ್ಕೊತಾರೆ. ಕೆಲವ್ರಿಗಿಲ್ಲ ಸರ್ ಇದು, ಕೆಲವ್ರಿಗಿಲ್ಲ.
ಮಾಯ ಆಗುವಂಥದ್ದು.
ಕೆಲವ್ರಿಗೆ ಇವತ್ತಿಗೂ ಇವು ಕೆಲವೊಂದು ಶಿಷ್ಯಂದ್ರು ಹೇಳ್ತಾರೆ, ಎಷ್ಟು ಇವ್ರ ಹತ್ರ ವಿದ್ಯೆ ಕಲ್ತವರು ನೀರಲ್ಲೇ ನಡ್ಕೊಂಡು ಕಣ್ಮರೆ ಆಗೊಟ್ಟೋದ್ರು ಅಂತ.
ಹ್ಞೂ ಹ್ಞೂ
ವಿತ್ ಬಾಡಿ ಇದ್ದೇನೆ ನೀರ ಮೇಲೆ ನಡ್ಕೊಂಡು ಮಾಯ ಆಗ್ತಾ ಕೆಲವರು ಹೋದರು, ಇವ್ರ ಹತ್ರ ವಿದ್ಯೆ ಕಲ್ತಂಥವ್ರು ಅಥವಾ ಇವ್ರ ಬ್ಯಾಚಲ್ಲಿ ಇರೋಂಥವ್ರು.
ಓಕೆ. ಹ್ಞೂ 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 ಸೂಪರ್.
ಕೆಲವರು ಅಗ್ನಿನ ಹಂಗೆ ಅಂಟಿಸ್ತಾರೆ ಅಥವಾ ಕೆಲವರು ಭೂಮಿ ಹಂಗೆ ನೀರ ಮೇಲೆ ನಡ್ಕೊಂಡು ಹೋಗ್ತಾರೆ.
ಹ್ಞೂ
ಈ ಥರದ್ದು ಇವ್ರ ಬ್ಯಾಚಲ್ಲೇ ನಾವು ನೋಡಿದ್ದೀವಿ.
ಹ್ಞೂ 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 ಹ್ಞೂ
ಆದರೆ ನಮಗೆ ಅವ್ರನ್ನೆಲ್ಲ ತೋರಿಸ್ಬೇಕು ಹೊರಗಡೆ ಅಂತ ಅಂದ್ಬಿಟ್ಟು ನಾವು ಆಸೆ ಪಟ್ಟಾಗ, ಆದರೆ ಅವ್ರು ಯಾರೂ ನಮ್ಮ ಕೈಗೆ ಸಿಗಲಿಲ್ಲ.
ಹ್ಞೂ
ಬಟ್ ಇವರೊಬ್ಬರೇ ನಮಗೆ ಅವತ್ತು ಅನುಮತಿ ಕೊಟ್ಟಿದ್ದು, ಆಯಿತು ಮಾಡಿ ಅಂತೇಳಿ.
ಹ್ಞೂ
ಇವ್ರದ್ದು ಉದ್ದೇಶ ಇಷ್ಟೇ ಸರ್ ಇದ್ದಿದ್ದು, ಸನಾತನ ಧರ್ಮದ್ದು ಒಂದು ಶಕ್ತಿ ಆಗಲಿ ಅಥವಾ ಈ ಭೂಮಿ ಮೇಲೆ ಅಡಗಿರೋಂಥ ಶಕ್ತಿ ಏನಿದೆಯಲ್ಲ ಇದನ್ನು ನಾವು ಹೊರಗಡೆ ತೋರಿಸ್ಬೇಕು, ಜನಗಳು ಅರ್ಥ ಮಾಡ್ಕೊಬೇಕು ಎಷ್ಟು ಮಹತ್ವ ಇದೆ ನಮ್ಮ ಒಂದು ಧರ್ಮಕ್ಕೆ ಅನ್ನೋದು.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ನಾನು ಎಪಿಸೋಡ್ ಮಾಡಿಕೊಡ್ತಾಯಿದ್ದೀನಿ ಅಂತ ಹೇಳಿನೇ ಕೂತ್ಕೊಂಡ್ರಂತ ಅಂತಂದ್ಬಿಟ್ಟು ಹೇಳ್ತಾರೆ ಅವರು.
ಸೂಪರ್. ತುಂಬ ಈ ಥರದ ವ್ಯಕ್ತಿಗಳು ಸಾಮಾನ್ಯವಾಗಿ ರೇರು, ಎಲ್ಲೂ ಸಿಗಲ್ಲ.
ಹೌದು ಹೌದು ಹೌದು
ಆ ಥರ ಒಂದು ಚಮತ್ಕಾರಗಳು ಮಾಡಬೇಕಂದ್ರೆ ತುಂಬಾ ವಿದ್ಯೆ, ಅವರಲ್ಲಿ ಏನೋ ಒಂದು ದೊಡ್ಡ ಶಕ್ತಿ ಇರಬೇಕು.
ಹೌದು ಹೌದು
ಆ ಥರ ಶಕ್ತಿ ಇದ್ದವರು ಸಾಮಾನ್ಯ ಜನಗಳಿಗೆ ಸಿಗಲ್ಲ.
ಹೌದು
ಯಾಕಂದರೆ ಸಣ್ಣ ಪುಟ್ಟ ಅವ್ರದ್ದು ನಮ್ಮ ಸಮಸ್ಯೆಗಳೇನಿರುತ್ತೆ, ನಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟವು, ನಮ್ಮ ಯಾವ ಟೆನ್ಷನ್ಗಳು, ನಮ್ಮವೇ ಏನೋ ಒಂದಷ್ಟು ವಿಚಾರಗಳು ಸ್ವಾರ್ಥಕ್ಕೆ ಸಂಬಂಧಪಟ್ಟವು, ನಾವು ಅವ್ರ ಹತ್ರ ತೊಗೊಂಡು ಹೋದಾಗ ಅವರು ಇಂಥವುಗಳನ್ನ ಅಕ್ಸೆಪ್ಟ್ ಮಾಡೋದಿಲ್ಲ.
ಹೌದು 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 ಹೌದು
ಅವರು ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಏನಾದರೂ ದೊಡ್ಡ ದೊಡ್ಡ ವಿಚಾರಗಳಿದ್ದಾಗ ಅಂಥ ಒಂದು ವ್ಯಕ್ತಿಗಳ ಹತ್ರ, ಸೊ ಅವ್ರ ಹತ್ರ ನಾವು ಪರಿಹಾರ ತೊಗೋಬೋದಿತ್ತೇನೋ.
ಹೌದು ಹೌದು ಕರೆಕ್ಟು ಸರ್. ಎಲ್ಲ ತ್ಯಾಗ ಮಾಡಿದ್ರೇ ಇಷ್ಟು ಶಕ್ತಿ ಒಲಿಯೋಕ್ಕಾಗತ್ತೆ ಅಂತ ಹೇಳ್ತಾರೆ ಸರ್. ಯಾಕಂದ್ರೆ ಅವ್ರ ಮುಂದೆ ಎಷ್ಟೋ ಕೋಟಿ ದುಡ್ಡು ಸುರಿತಾ ಇದ್ರು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಮ್ಗಿಂಥ ಕೆಲಸ ಮಾಡಿಕೊಡಿ, ಅಂಥ ಕೆಲಸ ಮಾಡಿಕೊಡಿ, ನಾನು ರಾಜಕಾರಣಿಯಾಗಿ ಗೆಲ್ಲಬೇಕು, ನಾನು ಸೆಲೆಬ್ರಿಟಿಯಾಗಿ ಮೆರಿಬೇಕು, ಈ ಥರದ್ದೆಲ್ಲ ಕೇಳಿದಾಗ ಅವ್ರ ಮುಂದೆ ಎಷ್ಟೋ ಕೋಟಿಗಳು ಸುರಿದ್ರೂ ಕೂಡ ಅವರು ಬರೀ ಅವರು ಎಡಗೈಲು ಕಿರುಬೆರಳನ್ನು ಮುಟ್ಟಿಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ವ್ಯಕ್ತಿತ್ವ, ಆ ಥರದ ಒಂದು ವ್ಯಕ್ತಿ ಅಂದರೆ ಎಲ್ಲನೂ ಅಂದ್ರೆ ಈಗ ಇವಾಗಿನ ಜನ್ರೇಷನ್ ನಾವು ನೋಡೋಕೆ ಹೋದಾಗ ಕೆಲವರು ಸ್ವಾಮೀಜಿಗಳನ್ನ ನಾನು ನೋಡಿರ್ತೀನಿ, ಎಷ್ಟೋ ಜನ ನಮಗೂ ಕೇಳ್ತಾರೆ.
ಹ್ಞೂ ಹ್ಞೂ
ಕೆಲವ್ರು ಡೈರೆಕ್ಟಾಗಿ ಫೋನ್ ಮಾಡಿ ಕೇಳ್ಬಿಡ್ತಾರೆ, ಸರ್ ಎಷ್ಟು ಖರ್ಚಾಗುತ್ತೆ, ಎಷ್ಟು ಖರ್ಚಾಗುತ್ತೆ ಅಂತ ಅಂದ್ಬಿಟ್ಟು.
ಹ್ಞೂ
ಫೋನ್ ಮಾಡಿದಾಗ ಹೆಸ್ರೇನಿದೆ, ಯಾವ ಊರು, ಯಾಕೆ ಫೋನ್ ಮಾಡಿದ್ದೀರಾ, ಏನು ಸಮಸ್ಯೆ ಇದೆ, ಅದನ್ನೆಲ್ಲ ಹೇಳೋದಕ್ಕೂ ಮುಂಚೆ ಸರ್ ಎಷ್ಟು ಖರ್ಚಾಗುತ್ತೆ ಅಂತ ಕೇಳುವಷ್ಟು ಭಯ ಬಂದ್ಬಿಟ್ಟಿದೆ ಈಗ ಜನಕ್ಕೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಯಾರೇ ಕೇಳಿದ್ರು 1 ಲಕ್ಷ ಅಥವಾ 2 ಲಕ್ಷ ಅಥವಾ 10 ಲಕ್ಷ ಅಂತ ಡಿಮ್ಯಾಂಡ್ ಮಾಡ್ತಾ ಹೋದಾಗ, ಸ್ವಾಮೀಜಿಗಳು ಮಾಡ್ತಾ ಹೋದಾಗ ನಂಬಿಕೆಗಳು ಕೆಡ್ತಾ ಕೆಡ್ತಾ ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಇವೆಲ್ಲ ಈ ಬೋಧನೆಗಳು ಕೂಡ, ಈ ಮಾತುಗಳು ಕೂಡ ಆ ವ್ಯಕ್ತಿ ಬಾಯಿಂದನೇ ನಾನು ಕೇಳಿದ್ದು, ಅಂತ ಗುರುಗಳಿಂದನೇ ಕೇಳಿದ್ದು.
ಹ್ಞೂ ಸೂಪರ್.
ನೀನು ತಗೊಳ್ತೀಯ ಅಂದರೆ ಅದಕ್ಕೊಂದು ನಂಬರ್ ಇರ್ತದೆ, ಆ ನಂಬರ್ ಅಷ್ಟೇ ತೊಗೋಬೇಕು ನೀನು, ಅದಕ್ಕಿಂತ ಹೆಚ್ಚಾಗಿ ತೊಗೋಬಾರ್ದು.
ಹ್ಞೂ ಹ್ಞೂ ಹ್ಞೂ
ಜನಗಳ ಒಂದು ಅಗತ್ಯಕ್ಕೆ ಅಥವಾ ಅವ್ರಿಗೆ ಎಷ್ಟು ತಾಕತ್ತಿದೆ ಆ ತಾಕತ್ತಲ್ಲಿ ನಿನ್ನ ಕೆಲಸ ನೀನು ಅವ್ರಿಗೆ ಎಷ್ಟು ಪರಿಹಾರ ಮಾಡಿಕೊಡ್ಬೋದು ಅಷ್ಟಕ್ಕೆ ನೀನು ಮಾಡಿಕೊಡು.
ಹ್ಞೂ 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 ಹ್ಞೂ
ಯಾವಾಗ ನೀನು ಯಾವಾಗ ಜಾಸ್ತಿ ದುಡ್ಡು ಅಂತ ಆಸೆ ಪಡೋಕ್ಕೆ ಸ್ಟಾರ್ಟ್ ಮಾಡ್ತೀಯಾ, ನೀನು ಬೇಗ ದುಡ್ಡು ಮಾಡ್ಬೋದು, ಆದರೆ ಬೇಗ ಕೆಳಗಡೆ ಬಿದ್ದಿರ್ತೀಯ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಬರ್ದಿಕ್ಕೊಂಬಿಡು, ಇದು ಕರ್ಮ ಅನ್ನೋದು ಯಾರಿಗೂ ಬಿಡಲ್ಲ ಯಾವತ್ತೂ.
ಹ್ಞೂ
ತುಂಬ ತುಂಬ ಬೋಧನೆ ಮಾಡ್ತಾರೆ ಸರ್ ಅಲ್ಲಿ ಹೋದಾಗ.
ಎಷ್ಟಿರ್ಬೋದು ಏಜ್ ಅವ್ರದ್ದು?
ಸರ್ ನನ್ನ ಗುರುಗಳಿಗೆ 62, 63ವರೆಗೂ ಇದೆ ನಮ್ಮ ಗುರುಗಳಿಗೆ.
ಹ್ಞೂ ಹ್ಞೂ ಓಕೆ.
ನನ್ನ ಅಂದಾಜು ಅಷ್ಟೇ, ನಾನು ಆ ಥರ ಕಾಣಿಸ್ತಾರೆ ಅವರು.
ಹ್ಞೂ
ಬಟ್ ಅವ್ರಿಗೆ 15 ವರ್ಷದ ಹಿಂದೆನೇ 60 ಅಂತ ಇದ್ದಿದ್ದು, 60, 65 ಅಂತ ಇದ್ದಿದ್ದು.
ಹ್ಞೂ ಹ್ಞೂ
ಬಟ್ ಇವಾಗ 15 ವರ್ಷ ಆದಮೇಲೆ ಅಂತ ನೋಡೋಕೆ ಹೋದರೆ 80 ಹತ್ತಿರ.
ಹ್ಞೂ
ಆದರೆ ಇದರ ಅಥವಾ ಪ್ರಕೃತಿನಲ್ಲಿ ಲೀನ ಆಗಿದಾರ ಗೊತ್ತಿಲ್ಲ ಸರ್ ಅದು.
ಸೊ ಒಂದು ರೀತಿ ನಮ್ಮ ವೀಕ್ಷಕರಿಗೂ ಅವರದ್ದು ಒಂದು ಪರಿಚಯ ಮಾಡಿಕೊಟ್ಟಿದ್ದೀರಾ.
ಹಾಂ, ಹೌದು.
ತುಂಬ ವಿಶೇಷವಾದ ವ್ಯಕ್ತಿಗಳು ನಮ್ಮ ಧರ್ಮದಲ್ಲಿ, ನಮ್ಮ ಒಂದು ಭಾರತದಲ್ಲಿ. ಸೊ ಈ ಥರದ ವ್ಯಕ್ತಿಗಳಿದ್ದಾರೆ ಅಂದ್ರೇ ತುಂಬ ನಮಗೊಂದು ಅದರದ್ದೇ ಒಂದು ಹೆಮ್ಮೆ. ಬಟ್ ಎಲ್ಲೂ ಮೀಡಿಯಾಗಳಿಗೆ ಸಿಗಲ್ಲ ಸಾಮಾನ್ಯವಾಗಿ. ಇದು ಎಲ್ಲೋ ಒಂದು ಅಪರೂಪಕ್ಕೆ ಒಂದು ವಿಡಿಯೋ ಅದು ಸಿಕ್ಕಿರೋದನ್ನು ನಾನು ತೋರಿಸಿದ್ದೀನಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ, ಈ ಥರದ್ದೊಂದು ಕುತೂಹಲ ಇರೋ ಥರದ್ದು ಏನಾದರೂ ವಿಚಾರಗಳಿದ್ದರೆ ಅದನ್ನು ಗುರುವರ ಕಡೆಯಿಂದ ನಾನು ಮತ್ತೆ ಮತ್ತೆ ಮಾತಾಡಿಸ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.